Renukacharya ಯಾವ ಕಾಲಕ್ಕೂ ಹುಟ್ಟಿಲ್ಲ.
ಹಲೋ.
ಅವೊಬ್ಬ renukacharya ಅನ್ನುವಂಥದ್ದು ಕಾಲ್ಪನಿಕ.
ಅಲ್ಲಿ ನೋಡಿ.
ಇವತ್ತು ಆ ಕಾಲ್ಪನಿಕ ವ್ಯಕ್ತಿಗಳನ್ನು ಇವತ್ತು ಬೆಳೆಸ್ತಾ ಇದ್ದಾರೆ.
ಆ ಜಗಲಿ ಮೇಲೆ ಡೈರೆಕ್ಟ್ ಈ ಕಡೆ.
ಇದರ ಬಗ್ಗೆ ನಾವು ನಮ್ಮ ಕುರುಬ ಸಮಾಜ ಮತ್ತು ಇತರ ಸಮಾಜಗಳು ಇದಕ್ಕೆ ನಾವು ಸಂಪೂರ್ಣವಾಗಿ ಖಂಡನೆ ಮಾಡ್ತೀವಿ. ಇದನ್ನು ಯಾವುದೇ ಒಂದು ಮಂದಿರಗಳನ್ನು ಎತ್ತಿ ಹಾಕಿಕೊಂಡು ಅದನ್ನು ಅಕ್ರಮ ಮಾಡಿ ಅದರ ಮೇಲೆ ಅಧಿಕಾರ ಸಾಧಿಸುವುದು ಇದು ಸರಿಯಲ್ಲ ಅನ್ನುವಂಥದ್ದು ಮಾತು ನಾನು ಅನೇಕ ರೇವಣ ಸಿದ್ಧನ ಮೂರ್ತಿ ಅನಂತರ ಅವರು ಕಟ್ಟಿಸಿದ್ದರು. ಈ ರೇಣುಕಾಚಾರ್ಯರಿಗೂ ಈ ರೇವಣ ಸಿದ್ಧನಿಗೂ ಯಾವುದೇ ಸಂಬಂಧ ಇಲ್ಲ. ರೇವಣ ಸಿದ್ಧ ಹುಟ್ಟಿ ಬೆಳೆದು ಧರ್ಮ ಪ್ರಚಾರ ಮಾಡಿ ತಮ್ಮ ಅಂತ್ಯವಿಧಿಯನ್ನು ಕಂಡವರು. ಆದರೆ ರೇಟ್ ಕೂಡಿಸಿದ್ರು. ನಾನು ಅವಾಗ ಪ್ರಶ್ನೆ ಮಾಡಿದ್ದೇನೆ, ಇದು ರೇವಣ ಸಿದ್ಧಂದು, ಇಲ್ಲಿ ರೇಣುಕಾಚಾರ್ಯರು ಯಾಕೆ ಇದು ಮಾಡಿದ್ರಿ? ಆಮೇಲೆ ಅವರು ಇವ್ರು ಮಂಡಳಿಯವರು ಅಂದರು, ಇಲ್ರಿ ಸ್ವಲ್ಪ ನಮ್ಗೆ ಹಣ ಕೊಟ್ಟಾರ, ಅದ್ರ ಸಲ ನಾವು ಕೂಡಿಸೇವು ಅಂತಂದರು. ಸರಿ, ಇವರು ಹಣ ಕೊಟ್ಟು ಎಲ್ಲೆಲ್ಲಿ ರೇವಣ ಸಿದ್ಧ ಇರ್ತಾನೋ ಆ ಗುಡಿಯಾಗ ಬಂದು ರೇಣುಕಾಚಾರ್ಯರ ಒಂದು ಮೂರ್ತಿ ಕೂಡಿಸುವಂಥದ್ದು ಇವರು ಅಕ್ರಮ ಮಾಡುವಂಥ.
Shri Jagadguru revansiddeshwar Maharaj की जय, Jagadguru Pancharya Maharaj की जय.
ನಾನಿಂದು ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನಲ್ಲಿರುವಂತಹ ರೇವಣಸಿದ್ದೇಶ್ವರದ ದೇವಸ್ಥಾನದ ಆವರಣದಲ್ಲಿದ್ದೇನೆ. ಈಗ ಒಳಗೆ ದೇವರ ದರ್ಶನವನ್ನು ಮಾಡಲಿಕ್ಕೆ ಒಳಗೆ ಹೋಗಿ. ಲಕ್ಷ್ಮಿ ಬ್ಯಾರೆ, ಕೊಲ್ಲಾಪುರದಕ್ಕೆ ಅಲ್ಲ.
ಹಾ.
ಅದ್ರ ಬಗ್ಗೆ ಒಂದು ಪುಸ್ತಕ ಅದ, ನೀವು ಪುಸ್ತಕ ಓದಿದ್ರೆ ಗೊತ್ತಾಗ್ತದೆ. 803 ಶಾಸನಗಳನ್ನು ಬಳಸಿ ಬರ್ತೀನಿ ಅದನ್ನು.
ಹಾ.
ಯಾರೂ ಚಾಲೆಂಜ್ ಮಾಡಕ್ಕೆ ಸಾಧ್ಯ ಇಲ್ಲ. ಯಾರು ಇಲ್ಲಿ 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 ಇದು ಜೆರಾಕ್ಸ್, ಇದು ಮಾಯಿದ್ ಹೌದಲ್ರಿ?
ಹಾ, ಕೊಲ್ಲಾಪುರ ನಮ್ಮಲ್ಲಿ ಅದೇ ಅಂತ ಕರೀತಾರೆ.
ಇಲ್ಲ, ನೀವು ಕೊಲ್ಲಾಪುರ, ಕೊಲ್ಲಾಪುರ ಮಾಯಿ ಅಲ್ಲ, ಮಂಗಳವೇಡೆ ಮಾಯಿ.
ಹ್ಮ್.
ಮಂಗಳವೇಡೆ ಮಾಯಿ ಈಕಿನ ಕೊನೆಯವರೆಗೆ ರೇವಣ ಸಿದ್ದನ ಜೋಡಿ ಇದ್ದಕ್ಕಿ,
ಹಾ.
ಕೊನೆಯ ತನಕ ಇದ್ದಕ್ಕೆ
ಈಕಿನ ಹಠ ಹಠ ಬುಕ್ಕಳ ಸಿಟಿನಕ್ಕಿ ಇರ್ತಾಳಂತ್ರಿ, ಅದಕ್ಕ ಸಂಹಾರ ಮಾಡಕ ರೇವಣ ಸಿದ್ದೇಶ್ವರ ಬಂದ ಅಂತ ಸ್ಟೋರಿ.
ಸುಳ್ಳವಲ್ಲ. ಇವಳೇ ಕೊನೆಯ ತನಕನೂ ಅವ್ರ ಹೆಂಡತಿಯಾಗಿ ಉಳ್ಕೊಂಡಕ್ಕೆ.
ಹಾ.
ಇವಳ ಮಗಳೇ ರೇವಕ್ಕ.
ಹಾ.
ರೇವಕ್ಕನ ಸಮಾಧಿ ರಾಮನಗರ ಜಿಲ್ಲೆ ಒಳಗೆ. ಹಾ, ರೇವಣ ಸಿದ್ದನ ಬೆಟ್ಟದಾಗದ.
ಹಾ.
ಏನ್ರಿ ಅದು ಇತಿಹಾಸ ತಿರುಚಿದ ಕೂಡಲೇ ಏನಾಕತಿ, ಅದು ತಪ್ಪು. ಓಕೆ, ಬರ್ರಿ.
ನೀವು ಸ್ವಲ್ಪ ಓದ್ರಿ ಹಂಗೆ, ಓದ್ಕೋಬೇಕು. ಈಗ
ಇಲ್ಲ, ನಮ್ ಹಿರಿಯರ ಹೇಳ್ಕೊಂಡ್ ಬಂದಿದ್ದ ನಂಗ್ ಅಷ್ಟೇ ನೆನಪೈತ್ರಿ, ಅದಕ್ಕೆ ಬಿಟ್ರೆ ಮತ್ತೆ ಗೊತ್ತಿಲ್ಲ.
ನಿಮ್ಮ ಹೆಸರು ಏನಂದ್ರಲ್ಲ?
ವಿಶಾಲ್ ದೇವ್ರ ಮನೆ.
ದೇವ್ರ ಮನಿ. ಹೋ, ಹಾ. ನಾವು ಹೆಚ್ಚಾಗಿ ದೇವರ ಮನಿ ಅನ್ನೋರು ನಾವು ಕುರುಬರ ಪಂಗಡದಲ್ಲಿ ನಾವು ಹೇಳ್ತೇವೆ. ಬೇರೆ ಬೇರೆ ಪಂಗಡದಲ್ಲಿ ದೇವರ ಮನಿ ಅಂತ ಯಾರ ಹೆಸರು ಇರುವುದಿಲ್ಲ. ಯಾಕಂದ್ರೆ ಸಂಶೋಧನೆಗೆ 24 ಸಂಶೋಧನೆ ಅದ ನಾನು ಒಂದಲ್ಲ.
ನಾವು ಹೂಗರ್ದಾಗ ಬರ್ತೇವ್ರಿ.
ಹೋಗಾರ ಕುರುಬ ಎಲ್ಲ ಒಂದೇ ರೀ, ನೀವು ಅದನ್ನು ಬೇರೆ ಹೇಳ್ತೀರಿ. ಯಾರು ಹೂ ಮಾರ್ತಿದ್ದಾರೋ ಗುಡಿಗೆ ತೆಂಗಿನಕಾಯಿ ಹೂವು ಕಾಯಿ ಕರ್ಪೂರ ಯಾರು ತಂದು ಕೊಡ್ತಾರೋ ಅವ್ರು ಹೂಗಾರ ಅಂದೇವು ನಾವು. ಮೂಲ ಪೂಜಾರಿ ಕುರುಬ, ಎರಡನೇ ಪೂಜಾರಿ ಎಣ್ಣೆ ಸಪ್ಲೈ ಕೊಡ್ಬೇಕಲ್ಲ, ಆ ಎಣ್ಣೆ ಸಪ್ಲೈ ಮಾಡೋ ಗಾಣಿಗೆ ಅವು ಕುರುಬರು ಇರ್ತಾನೆ.
ಹಾ ಹಾ
ನಿಮ್ಗೆ ಗೊತ್ತಿಲ್ಲ.
ಹೌದು.
ನನ್ನ ಬುಕ್ಸ್ನಲ್ಲಿ ಬಹಳಷ್ಟು detail all India, Telugu, Tamil, Malayalam, Bengal ಒಳಗೆಲ್ಲ ನನ್ನ ಅನುವಾದ ಆಗ್ಯದ. ಆದ್ರೆ ನಿಮ್ಗೆ ನಿಜವಾದ ವಿಷಯ ಗೊತ್ತಿಲ್ಲ, ಹಾಗಾಗಿ ನೀವು ಅಂತೀರ. ತೀರ್ಥ ಅವ್ರಿಗೆ ಕೊಡ್ರಿ.
ನೀನು ಆರತಿಗೆ ಮಾಡ್ತೀನಿ.
ಹಾಂ ಹಾಂ ಆಯ್ತು. ಯಾರ್ಯಾರ ನಿಯಮಗಳು ಯಾರ್ಯಾರು ಅವರೇ ಮಾಡ್ತಾರೆ, ಇಲ್ಲ ಅನ್ನಂಗಿಲ್ಲ. ಹಾಂ, ಅದಕ್ಕೆ ನಮ್ಮ ಇದು ಇಲ್ಲ. ಆಚರಣೆಯಲ್ಲಿ ಮಡಿವಂತಿಕೆ ಇದು ಪಾಲಿಸಲೇಬೇಕು, ಇಲ್ಲ ಅಂತ. ಮತ್ತೆ ಎಲ್ಲರೂ ಒಂದಲ್ಲೇ ಕೂತ್ರೆ ಅಲ್ಲ.
ಆಯ್ತು.
ನಿಮ್ಮ ನಿಮ್ಮ ನೀವು ಯಾವ್ರವ್ರದ್ದು?
ಸೋಮನಾಥ ಲಿಂಗಜಾತ ಸ್ವಾಮಿದಾತ ಭಕ್ತದಾತ ಸೋಮನಾಥ ಲಿಂಗಜಾತ
ಇಲ್ಲಿ ನಾವು ಸ್ವಾಮಿ ಇಲ್ಲಿನ ಅರ್ಚಕರೇ.
ಹ್ಞೂ
ಸ್ವಾಮಿದಾತ ಭಕ್ತದಾತ ಸಾಮಗಾಮ ಪ್ರೀತ ಸದೋ ಸಾಮಗಾಮ ಪ್ರೀತ ಸದೋ ಜಾದ್ಭೂತ ವಚಿತ ಭಯ ರೇವಣಾರೆ ಜಯ
ಸರಿ, ಇವತ್ತಿನ ವಿಡಿಯೋ ಮಾಡಲಿಕ್ಕಿಲ್ಲ, ಇಡೀ ದೇಶಕ್ಕೆ ಜಗತ್ತಿಗೆ ಬರ್ತದೆ.
ಆಯ್ತು, ನಿಂದ್ರಿ.
ಹಾಂ,
ದೇವ ದೇವ ಭಾವ ಭರಿತ ರೇವಣಾರೆ ಜಯ ಜಯ. ಕದಲಿ ಕಿರೀಟ ಸದನ ನಿತ್ಯ ಪದ ಸೇವಕ ಸುಖದ ಸತ್ಯ ಕದಲಿ ಕಿರೀಟ ಸದನ ನಿತ್ಯ ಪದ ಸೇವಕ ಸುಖದ ಸತ್ಯ ಮದನ ರದನ ಕಲಿತು ಸತ್ಯ ಮದನ ರದನ ಕಲಿತು ಸತ್ಯ ಸದು ಶರಣರದು ಕಲಯಾರೆ ನಾರೆ ಜಯ ಜಯ ದೇವ ದೇವ.
ದೇವ್,
ಶರ್ವಾಣು, ಏ ಶರ್ವಾಣಿ.
ನಿಮ್ಮ ಹೆಸರೇನು?
ಸಿದ್ದಯ್ಯ ಸ್ವಾಮಿ.
ಸಿದ್ದೇಶ್
Shri Jagadguru Revanasiddheshwara Maharaj ki jai.
Sir.
ಹಾಂ, ಇದೆ ಸರಿ ಸರಿ.
ಕೊಡಿ ಕೊಡಿ.
Shri Jagadguru Revansiddheshwar Maharaj ki jai. Jagadguru Pancharya Maharaj ki jai.
ಪ್ರತಿಷ್ಠಮಸ್ತು. ಶ್ರೀಮ Jagadguru revansiddeshwar Maharaj ki jaya. Jagadguru Pancharya Maharaj ki jaya.
ನಮ್ಮ ತಾಯಿ ತವ್ರ ಮನೆ ಈ ಕಡೆ. ಅಲ್ಲಿ ತನಕ ಈ ಮಾಯಾದೇವಿದು ಕೂಡ ಜಾತ್ರೆ ಯಾವಾಗ ಮಾಡ್ತಾರೆ?
ಇಲ್ಲ, ಅವ್ರದ್ದೇನ್ ಜಾತ್ರೆ ಆಗಂಗಿಲ್ಲ. ಒಳ್ಳೆ ರೇವಣಸಿದ್ದೇಶ್ವರ
ತೇರು
ಅದು. ಹಾ, ತೇರು ಪಾಲ್ಕಿದಾಗಿರೋದು ಅದು ನಮ್ಮ ಮನ್ಯಾಗ ಇರ್ತದ್ರಿ ಮೂರ್ತಿ.
ಹಾ, ನಿಮ್ಮ ಮನೆ ಉತ್ಸವ ಮೂರ್ತಿ ಅಲ್ಲಿಂದ ತೊಗೊಂಡು ಬರ್ತೀರಿ.
ಹಾ, ನಮ್ಮ ಉತ್ಸವ ಮೂರ್ತಿ. ಹಾ, ದಿನಾಲು ಇಲ್ಲಿ ಎಷ್ಟ್ ಟೈಮ್ ಪೂಜೆ ಆಗ್ತದ ಅಲ್ಲಿ ಅಷ್ಟ್ ಟೈಮ್ ಪೂಜೆ ಮಾಡ್ಬೇಕು. ದಿನ ಈಗ ಯಾವಾಗೇ ಶ್ರಾವಣ ಮುಗಿಲಿ ಬರೋ ಶುಕ್ರವಾರ ಖಾಂಡ್ ಅಂತ ಮಾಡಿ ಮತ್ತೆ ರಿಟರ್ನ್ ಒಯ್ದು ಮನೆಗೆ ಒಯ್ದ ಸರ್.
ಹಾ, ನಿಮಗೆ ಈ ಮೂರ್ತಿ ಕೊಡೋಕ್ಕಿಂತ ಮೊದಲು ನಾವು ಬಂದಿದ್ದೇವೆ.
ಹಾ.
ಅವ್ರು ಇಲ್ಲೇ ಸ್ವಲ್ಪ ಹಣ ಕೊಟ್ಟು ಸ್ವಲ್ಪ ಕೆಲಸ ಮಾಡಿಸಿದ್ರು, ನನಗೆ ಗೊತ್ತು. ಆ ಮನುಷ್ಯ ಏನು ದೊಡ್ಡ.
ಕರ್ಪೂರಿ ಮಠ. ನಮಸ್ಕಾರ. ಯಾವ್ರವರು?
ನಮ್ಮದು ಬೇನೂರು ರೀ.
ಹಾಂ ಹಾಂ ಹಾಂ.
ಹೊರಗೆ ಬರ್ತಾರಂತ ಹೇಳಿದ್ರೆ ನನಗೆ ಬಾ ಅಂತ ಹೇಳಿದ್ರು.
ಹಾಂ, ಒಳಗೆ ಬರ್ಬೇಕಾಯ್ತು ನೀವು.
ಸ್ವಲ್ಪ ಇಲ್ಲ ಜರ ಇಲ್ಲಿ ಒಂದ್ ಜರ ಇಲ್ಲಿ ಮುಗಿಸ್ಕೊಂಡ್ ಬರ್ಬೇಕಂದ್ರೆ ಇಲ್ಲ ಜೋಳ ಇದ್ದೀವು, ಇವತ್ತೇ ಇದ್ದೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಹೇಳಿದ್ರು ಕೊರ ಬಿರಣ ಮುತ್ಯಾರು ಮೀಟಿಂಗ್ ಅದ ಬರ್ರಿ ಜರ ಹೋಗಿ ಬರಮ್ಮೆ ಅಂತ.
ಹ್ಞೂ ಹ್ಞೂ.
ನಾವು ಬರ್ತೀವಿ ಅಂತಂದ 9ಕ್ಕೆ ಅಂತ ಹೇಳಿದ್ರು, ಇನ್ನೂ ತಡ ಆತಂದ್ರೆ ನಾ ಫೋನ್ ಹಚ್ಚಿದ್ರಿ.
ಇಲ್ಲ, ನಾನು ಬರೋಬ್ಬರಿ 9ಕ್ಕೆ ಕರೆಕ್ಟ್ ಬಂದೆ.
9ಕ್ಕಿದ್ದೀರಿ ನೋಡ್ರಿ, ನನಗೆ ತಡ ಅಂತ ಅಲ್ಲಿ ಇದ್ದರಿಗೆ ಕಾರ್ಯಕ್ರಮ ಮುಗೀತು, ನೀವು ಬರ್ಬೇಡ ಹೋಗ್ಯಾರ ಅವರೆಲ್ಲ ಅಂದ್ರಿ.
ಹ್ಞೂ, ಕರೆಕ್ಟ್ ಬಂದೆ. ಹೌದಾ?
ನನಗೆ ಗಾಡಿ ಇದಿಲ್ಲ ರೀ, ನಾನು ಬರ್ಲಿ. ನಮ್ಮ ಅಲ್ಲೇ ಸ್ಥಳೀಯ ಅದ ರೀ, ಒಂದು 6-7 ಕಿಲೋಮೀಟ್ರ್ ಇದಾರೆ ನಮಗೆ.
ಹೌದಾ? ಹಾಂ,
ಈ ಕಡೆ ಬರ್ರಿ, ಇಲ್ಲಿ ಬಾಜು ಬರ್ರಿ, ಎದುರು ಬರ್ರಿ, ಬರ್ರಿ ಮೊಬೈಲ್ದಾಗ ಹೋಗ್ತೀರಿ ಫೋಟೋ ಎಲ್ಲ ಇದ್ರಾಗ.
ಬರ್ರಿ.
ಗಾಡಿ ಇದ್ದಿಲ್ಲ ರೀ, ಬೈಕ್ ಅವ್ರು ಊರಿಗೆ ಹೋಗಿರು, ಗುಲ್ಬರ್ಗಕ್ಕೆ ಹೋಗಿರು, ಬರ್ಲ ಲೇಟ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ನಾ ಆ ಕಡೆ ಮುಗಿಸ್ಕೊಂಡು ಈ ಕಡೆ ಬರ್ಬೇಕಂದಿದ್ರಿ.
ಹ್ಞೂ.
ತರ ಇವ್ರ ಗಾಡಿ ಇಲ್ಲ, ಇವ್ರು ಭೀ ಜೋಡಿ ತೆಗಿಲತ್ತಿ ಅಂದರು. ಮತ್ತು ಈ ಕಡೆ ಮುಗಿಸ್ಕೊಂಡು ಆ ಕಡೆ ಹೋಗೋ ಮೀಟಿಂಗ್ ಅಂದಾಗ ಒಂದು ಜರ ತಡನೇ ಆಗಂಗ ಅಂತ ಎಲ್ಲರೂ ಬರ್ಬೇಕಲ್ಲ ಅಂತಂದ್ರಿ. ಸೇಡಮ್ ದೇವ್ರು ಮುತ್ಯಾರು ಬರ್ಬೇಕಂದ್ರಲ್ರಿ.
ಹಾಂ ಹಾಂ ಹಾಂ. ನಮ್ಮ ಜನ ರೇವಣ ಸಿದ್ಧರು ಈ ಬೆಟ್ಟದಲ್ಲಿ ತಪಸ್ಸು ಮಾಡಿದರು ಅನ್ನುವಂಥ ನಂಬಿಕೆ ಇದೆ. ಆದರೆ ರೇವಣ ಸಿದ್ಧರ ಬಗ್ಗೆ ನಮಗೆ ಇಲ್ಲಿ ಇದ್ದ ಬಗ್ಗೆ ಯಾವುದೂ ಶಾಸನಗಳು ನನಗೆ ಈವರೆಗೆ ಸಿಕ್ಕಿಲ್ಲ. 308 ಶಾಸನಗಳಲ್ಲಿ ಕೂಡ ನನ್ನ ಅವರ ಶಾಸನ ಸಿಕ್ಕಿಲ್ಲ. ಆದರೂ ಕೂಡ ರೇವಣ ಸಿದ್ಧನ ಸಿದ್ಧ ಪರಂಪರೆಯವರು ಇಲ್ಲಿ ರೇವಣ ಸಿದ್ಧನ ನೆನಪಿಗಾಗಿ ಮಂದಿರವನ್ನು ಕಟ್ಟಿದ್ದಾರೆ ಅನ್ನಲಿಕ್ಕೆ ನಮ್ಗೆ ಸಾಕಷ್ಟು ಆಧಾರಗಳಿದೆ. ಬಹಳ ದಿವಸದಿಂದ ಈ ಭಾಗದಲ್ಲಿ ರೇವಣ ಸಿದ್ಧ ಪ್ರಸಿದ್ಧಿದ್ದಾನೆ. ರೇವಣ ಸಿದ್ಧ ಇಡೀ ಕುರುಬ ಸಮಾಜಕ್ಕೆ ಧರ್ಮಗುರು.
ಹ್ಞೂ
ಬಸವಣ್ಣನಕ್ಕಿಂತಲೂ 40 ವರ್ಷ ಹಿರಿಯರಾದ ರೇವಣ ಸಿದ್ಧರು.
ಹೌದು.
ಆದರೆ ಇತಿಹಾಸದಲ್ಲಿ ರೇವಣ ಸಿದ್ಧರು ಮತ್ತು ಬಸವಣ್ಣನ ಭೇಟಿ ಎಲ್ಲೂ ಇಲ್ಲ, ಯಾವ ಸಾಹಿತ್ಯದಲ್ಲೂ ನಮಗೆ ಸಿಗುವುದಿಲ್ಲ. ಆದರೆ ಇವರು ನಾಥ ಸಂಪ್ರದಾಯದಲ್ಲಿ ಇದ್ದಿದ್ದು ಸಿದ್ಧ ಶೈವ ಸಂಪ್ರದಾಯದಲ್ಲಿ ಬಂದದ್ದರಿಂದ ಅವ್ರದವ್ರದ್ದು ಭೇಟಿ ಆಗಲಿಕ್ಕಿಲ್ಲ. ಇಲ್ಲಿ ನಾನು ಸುಮಾರು ಒಂದು 10 ವರ್ಷ ಹಿಂದೆ ಬಂದಾಗ ಇಲ್ಲೇ ರೇವಣ ಇದು Renukacharya ರ ಒಂದು ಮೂರ್ತಿ ಒಂದು ಗೇಟಿಗೆ ಕೂಡಿಸಿದ್ರು. ನಾನು ಅವಾಗ ಪ್ರಶ್ನೆ ಮಾಡಿದ್ದೆ, ಇದು ರೇವಣ ಸಿದ್ಧಂದು, ಇಲ್ಲಿ Renukacharya ರು ಯಾಕೆ ಇದು ಮಾಡಿದ್ರಿ?
ಹ್ಮ್.
ಆಮೇಲೆ ಅವರು ಇವ್ರು ಮಂಡಳಿಯವರು ಅಂದರು, ಇಲ್ರಿ ಸ್ವಲ್ಪ ನಮ್ಗೆ ಹಣ ಕೊಟ್ಟಾರ, ಅದ್ರ ಸಲ ನಾವು ಕೂಡಿಸೇವು ಅಂತಂದರು. ಸರಿ, ಇವರು ಹಣ ಕೊಟ್ಟು ಎಲ್ಲೆಲ್ಲಿ ರೇವಣ ಸಿದ್ಧ ಇರ್ತಾನೋ ಆ ಗುಡಿಯಾಗ ಬಂದು Renukacharya ರ ಒಂದು ಮೂರ್ತಿ ಕೂಡಿಸುವಂಥದ್ದು ಇವರು ಅಕ್ರಮ ಮಾಡುವಂಥ ಇದು ಇತ್ತೀಚೆಗೆ ಭಾಳಷ್ಟು ನಡೆದಿದೆ. ಆಮೇಲೆ ಇಲ್ಲಿ ಇರುವಂಥ ರೇವಣ ಸಿದ್ಧನ ಮೂರ್ತಿ ಅನಂತರ ಅವರು ಕಟ್ಟಿಸಿದ್ದರು. ಈ Renukacharya ರಿಗೂ ಈ ರೇವಣ ಸಿದ್ಧನಿಗೂ ಯಾವುದೇ ಸಂಬಂಧ ಇಲ್ಲ. ರೇವಣ ಸಿದ್ಧ ಹುಟ್ಟಿ ಬೆಳೆದು ಧರ್ಮ ಪ್ರಚಾರ ಮಾಡಿ ತಮ್ಮ ಅಂತ್ಯವಿಧಿಯನ್ನು ಕಂಡವರು. ಆದರೆ Renukacharya ಯಾವ ಕಾಲಕ್ಕೂ ಹುಟ್ಟಿಲ್ಲ.
ಹಲೋ.
ಅವೊಬ್ಬ Renukacharya ಅನ್ನುವಂಥದ್ದು ಕಾಲ್ಪನಿಕ.
ಅಲ್ಲಿ
ಇವತ್ತು ಆ ಕಾಲ್ಪನಿಕ ವ್ಯಕ್ತಿಗಳನ್ನು ಇವತ್ತು ಬೆಳೆಸ್ತಾ ಇದ್ದಾರೆ.
ಆ ಜಗಲಿ ಮೇಲೆ ಡಬ್ಬಿ ಇಟ್ಟಿ ಕಂಡ.
ಇದರ ಬಗ್ಗೆ ನಾವು ನಮ್ಮ ಕುರುಬ ಸಮಾಜ ಮತ್ತು ಇತರ ಸಮಾಜಗಳು ಇದಕ್ಕೆ ನಾವು ಸಂಪೂರ್ಣವಾಗಿ ಖಂಡನೆ ಮಾಡ್ತೀವಿ. ಇದನ್ನು ಯಾವುದೇ ಒಂದು ಮಂದಿರಗಳನ್ನು ಎತ್ತಿ ಹಾಕಿಕೊಂಡು ಅದನ್ನು ಅಕ್ರಮ ಮಾಡಿ ಅದರ ಮೇಲೆ ಅಧಿಕಾರ ಸಾಧಿಸುವುದು ಇದು ಸರಿಯಲ್ಲ ಅನ್ನುವಂಥದ್ದು ಮಾತು ನಾನು ಅನೇಕ ವಿಡಿಯೋಗಳಲ್ಲಿ ನಾನು ಹೇಳಿದ್ದೀನಿ. ಇದೇ ರೀತಿ ನಾವು ಇದನ್ನು ಬಿಟ್ಕೊಂತ ಹೋದರೆ ನಮ್ಮ ಪರಂಪರವಾದಂಥ ಕುರುಬ ಸಮಾಜಕ್ಕೆ ಸಂಬಂಧಪಟ್ಟಂಥ ಗುರುಗಳನ್ನು ನಾವು ಕಳ್ಕೋಬೇಕಾಗ್ತದೆ. ಇವ್ರು ಯಾರು? ಇವರೇನೋ ಬಾಳೆಹಳ್ಳಿಯಲ್ಲಿ ಇರುವಂಥ ಮಠ ಕುರುಬರದೇ ಮಠ. ಅಲ್ಲಿ ಇರೋರೆಲ್ಲರೂ ಕುರುಬರು. ಗಂಗಾಧರ ಶಾಸ್ತ್ರಿಗಳವರೆಗೆ ಗಂಗಾಧರ ಶಾಸ್ತ್ರಿಗಳು ಕಂಬಳಿಯನ್ನು ಸುತ್ತುಕೊಂಡು, ಕಂಬಳಿಯನ್ನು ಹೊತ್ತುಕೊಂಡು, ಕಂಬಳಿ ಟೊಪ್ಪಿಗೆ ಹಾಕ್ಕೊಂಡು, ಕುರಿ ಕಾಯುವ ಬಡಿಗೆ ಹಿಡ್ಕೊಂಡು ಇರ್ತಿದ್ರು. ಇದು ಜಗತ್ತಿಗೆ ಗೊತ್ತಿದ್ದ. ಆನಂತರ ಇವರಿಬ್ಬರು ಬಂದರು, ನಾವು ಕುರುಬರಲ್ಲ, ನಾವು ನಮ್ಮದೊಂದು ಬೇರೆ ಅಂತ ಹೇಳ್ಕೊಂತ ಇವರೆಲ್ಲ ಪ್ರಚಾರ ಮಾಡಕತ್ತಾರ. ಇದರ ಬಗ್ಗೆ ಕರ್ನಾಟಕದ ಜನತೆ ಭಾಳಷ್ಟು ಜಾಗೃತವಾಗಿರಬೇಕು. ಇಂಥ ಆಕ್ರಮಣಕಾರಿ ಜನರನ್ನು ನಾವು ದೂರಿರಬೇಕು, ಬಡಾಯಿ ಜನರನ್ನು ನಾವು ದೂರಿಡಬೇಕು ಅನ್ನುವಂಥದ್ದು ಮಾತನ್ನು ನಾನು ಈ ಮಂದಿರದಲ್ಲಿ ನಿಂತು ಹೇಳ್ತಾ ಇದ್ದೀನಿ. ನನ್ನ ಜೊತೆಗೆ ಇವತ್ತು
ಬೇನೂರ್,
ಬೇನೂರು ಒಂದು ಯಾವ ತಾಲೂಕು?
ಗುಲ್ಬರ್ಗ.
ಹಾಂ, ಗುಲ್ಬರ್ಗ ತಾಲೂಕಿನ ಬೇನೂರು ಪೂಜಾರಿಗಳು ಇವತ್ತು ನಮ್ಮ ಜೊತೆಗೆ ಇದ್ದಾರೆ. ನಾನು ಆಗಲೇ ಒಂದು 5-6 ಪೂಜಾರಿಗಳ ಜೊತೆಗೆ ನಾನೊಂದು ಕಾರ್ಯಕ್ರಮ ಮುಗಿಸ್ಕೊಂಡು ನಾನು ಇಲ್ಲಿ ಬಂದಿದ್ದೀನಿ. ಪಾಪ ಇವರು ಅಲ್ಲಿ ಬರಬೇಕಾಯಿತು, ಬಂದಿಲ್ಲ. ಇವತ್ತು ನಮ್ಮ ಸಮಾಜದ ನಮ್ಮ ಧರ್ಮಕ್ಕೆ ಅತ್ಯಂತ ಶ್ರೇಷ್ಠವಾದವರು ಯಾರಾದರೂ ಪೂಜಾರಿಗಳು. ಪೂಜಾರಿಗಳು ದೇವರಿಗೆ ಸಮಾನವಾದವರು. ಆದರೆ ಪೂಜಾರಿಗಳು ದೇವರಂತೆ ಬದುಕಬೇಕು ಅನ್ನುವಂಥದ್ದು ನನ್ನ ಆಸೆ. ಇವತ್ತಿಲ್ಲ, ಇವತ್ತು ನಾವು ಇವರ ಪ್ರತಿಯೊಬ್ಬರ ಪೂಜಾರಿಗಳ ಕಾಲು ಮುಟ್ಟು ನಾವು ನಮಸ್ಕಾರ ಮಾಡಬೇಕಾಗ್ತದೆ. ಅವರೇ ನಮ್ಮ ಧರ್ಮವನ್ನು ಎತ್ತಿ ಹಿಡುವವರು ಅನ್ನುವಂಥ ಮಾತನ್ನು ನಾನು ಹೇಳ್ತಾ ಇದ್ದೇನೆ. ಹಾಂ, ಅದಕ್ಕೆ ನಾನು ಇಲ್ಲಿ ಬಂದು ಇಲ್ಲಿ ನಾನು ಇದ್ದದ್ದನ್ನು ಹೇಳಿದ್ದೀನಿ. ನನ್ನ ಗ್ರಂಥ 2010ರಲ್ಲಿ ನನ್ನ ಗ್ರಂಥ ಪ್ರಿಂಟ್ ಆಯಿತು. ಅದರಲ್ಲಿ ಭಾಳಷ್ಟು ಸವಿಸ್ತಾರವಾಗಿ ಬರೆದಿದ್ದೀನಿ ನಾನು. 460 ಪುಟಗಳಲ್ಲಿ ಈ renukacharya ಇವರು ಡೂಪ್ಲಿಕೇಟ್ ಅದಾರ ಅಥವಾ ನಕಲಿ ಅದಾರ ಅನ್ನೋದು ಕೂಡ ನಾನು ಅದರಲ್ಲಿ ಸಾಧಿಸಿ ತೋರಿಸಿದ್ದೀನಿ. ಅದಕ್ಕೆ ಇವತ್ತು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಮಸ್ಕಾರ. ನಾನು ಹಿಂಗೆ ನೇರವಾಗಿ ಹೇಳ್ತೇನೆ ರೀ. ನಾವು ಯಾರು
ನಾ ಕೇಳೇನ್ರಿ ಭಾಳ.